ಪಾಂಡವಪುರ ತಾಲೂಕಿನ ಸುಂಕಾತೊಣ್ಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಕಾಂಗ್ರೆಸ್ ಹಾಗೂ ರೈತ ಸಂಘದಿಂದ ನೂತನ ಅಧ್ಯಕ್ಷರಾಗಿ ಎಸ್ ನಂದೀಶ್ ಹಾಗೂ ಉಪಾಧ್ಯಕ್ಷರಾಗಿ ಪುಟ್ಟರಾಜು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದಂತಹ ಎಚ್ ತ್ಯಾಗರಾಜರವರು ಅಭಿನಂದಿಸಿ ಶುಭ ಕೋರಿದರು.
ಏನ್ ಬಿಚ್ಬೇಡ ಹಂಗೆ, ಬಿಚ್ಬೇಡ ಹಂಗೆ ಹಾಕು.
ಮನ ನಂದಿನಿ
ಎಂತ ಬಗ್ಗೆ?
ಸಾಲ್ ಸಾಕು.
ಆರ
ಹಾರ ಕೊಡ ಇನ್ನೊಂದ.
ಮಾಡ್ತೀನಿ ಅಂತ ಹೇಳಿ ಅಷ್ಟೇ.
ಸೊಸೈಟಿಯಲ್ಲಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆ, ನಂದೀಶಣ್ಣವರು ಅಧ್ಯಕ್ಷರಾಗಿ ಮತ್ತು ಪುಟ್ಟರಾಜು ಅವರು ಆ, ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರೋಂಥದ್ದು ತುಂಬ ಖುಷಿಯಾದ ಸಂಗತಿ. ಇಲ್ಲಿ ಆ, ಏನು ಆ, ಏನು ಸೊಸೈಟಿಗಳಿದೆ, ಅದನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋಕ್ಕೆ ಆ, ಎಲ್ಲರೂ ಒಟ್ಟ ಒಗ್ಗಟ್ಟಾಗಿ ಇದ್ದು ಕೆಲಸ ಮಾಡಬೇಕಾಗತ್ತೆ. ಮೊದ ಮೊದಲನೇದಾಗಿ ನಾನು ಎಲ್ಲ ನಿರ್ದೇಶಕರಿಗೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಲುಸ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಅವರಿಗೆಲ್ಲ ಒಳ್ಳೇದಾಗಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೊಸೈಟಿನ ಅಭಿವೃದ್ಧಿ ಮಾಡಿ, ಇನ್ನೂ ಹೊಸ ಹೊಸ ಬಿಸ್ನೆಸ್ಗಳನ್ನು ನೀವುಗಳು ಸ್ಟಾರ್ಟ್ ಮಾಡಿ, ಏನು ಶೇರ್ ಹೋಲ್ಡರ್ಗಳಿರ್ತಾರೆ ಅವ್ರಿಗೆ ಬೋನಸ್ಗಳನ್ನು ಜಾಸ್ತಿ ಕೊಡೋದ್ರ ಮೂಲಕ ಮತ್ತು ಶೇರ್ ಹೋಲ್ಡರ್ಗಳನ್ನು ಜಾಸ್ತಿ ಕೊಡೋದ್ರ ಮೂಲಕ ಸೊಸೈಟಿನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಆ, ಕೇಳ್ಕೊತಾ, ಆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಮಾತು.
ಸುಂಕಾತೊಣ್ಣೂರು ಕೃಷಿ ಪ್ರಾಥಮಿಕ ಆ, ಪರಿಷತ್ ಸ- ಸಂಘದಿಂದ ಅವಿರೋಧವಾಗಿ ಆಯ್ಕೆಯಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರು ರೈತಸಂಘ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಶುಭಾಶಯಗಳನ್ನ ಕೋರ್ತಾ, ಹಾಗೇನೆ ಎಲ್ಲರೂ ಇಲ್ಲಿ ಗೆದ್ದಿರುವಂಥ ಎಲ್ಲ ಮೆಂಬರ್ಗಳು ಒಕ್- ಒಕ್ಕೂಟದಿಂದ ಎಲ್ಲರೂ ಒಟ್ಟಿಗೆ ಈ ಸಹಕಾರ ಸಂಘವನ್ನ ಬೆಳೆಸ್ಬೇಕು. ಹಾಗೆ ಒಳ್ಳೆ ಹೆಸರು ತನ್ನಿ, ಮುಂದೆನೂ ಸಹ ಇನ್ನು ಐದು ವರ್ಷ ಒಳ್ಳೆ ಆಡಳಿತ ಮಾಡಿ ಅಂತ ಹೇಳ್ತಾ ನಾನು ಶುಭಾಶಯನ ಕೋರ್ತೇನೆ.
ಈ ಮೂಲಕ ನನ್ನ ಸುಂಕಾತೊಣ್ಣೂರು ಸಹಕಾರ ಸಂಘದ ಎಲ್ಲ ನಿರ್ದೇಶಕರುಗಳಿಗೂ ನನ್ನ ವಂದನೆ ಸಲ್ಲಿಸ್ತಾ, ಮಾನವದ ಆಡಳಿತ ನೀಡಿ ಒಂದು ಬೇಳ್ಗೆ ಏಳಿಗೆಗಾಗಿ ಶ್ರಮಿಸ್ತೀವಿ ಅಂತ ಈ ಮೂಲಕ ಹೇಳ್ತಾ, ಆ, ನಮ್ಮ ಶಾಸಕರಿಗೂ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದ ತ್ಯಾಗಣ್ಣ ಅವ್ರಿಗೂ ಈ ಮೂಲಕ ವಂದನೆ.
ತುಂಬ ಖುಷಿಯಾಗಿದೆ. ಕಾಳೆನಹಳ್ಳಿಗೆ ಇಪ್ಪತ್ತೈದು ವರ್ಷದಿಂದ ಈ ಸಹಕಾರ ಸಂಘಕ್ಕೆ ಯಾರನ್ನೂ ಆಯ್ಕೆ ಮಾಡೋಕ್ಕಾಗಿರಲಿಲ್ಲ. ಇದಪ್ಪ ಎಲ್ಲರೂ ಒಗ್ಗಟ್ಟಿ ಸೇರಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಎಲ್ಲಕ್ಕ ಧನ್ಯವಾದ ತಿಳಿಸ್ತೀನಿ.
ಷೇರುದಾರರಿಗೆ, ರೈತರಿಗೆ ಏನೇನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್? ಎಮ್ ಎಲ್ ಎನೂ ನಿಮ್ಮ ಕಡೆಯವರು ಇದ್ದಾರೆ, ಸಹಕಾರ ಹೇಗಿರುತ್ತೆ?
ಷೇರುದಾರರು ಮತ್ತೆ ಒಂದಷ್ಟು ಷೇರನ್ನು ಹೆಚ್ಚಿಸಿ, ಆಮೇಲೆ ಅವ್ರಿಗೆಲ್ಲ ಸಹಾಯಧನ ಬೋನಸ್ ಕೊಡುವಂಗೆ ವ್ಯವಸ್ಥೆ ಮಾಡಬೇಕು ಅಂತ ಎಲ್ಲ ಇದು ಮಾಡಿ.